ಬಿಜ್ಜರಗಿ ಗ್ರಾಮದಲ್ಲಿ ಈಶಾ ಕ್ರಿಯಾ ಯೋಗ ಅಭ್ಯಾಸ ಪ್ರಾರಂಭ. ಸದ್ಗುರು ಅವರಿಗೆ ಜ್ಞಾನೋದಯವಾದ ದಿನದಂದು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಜನ್ಮ ತಾಳಿದ ಪೂರ್ವಾಶ್ರಮದಲ್ಲಿ ಈಶಾ ಕ್ರಿಯಾ ಯೋಗ ಸಾಧನಾ ತರಗತಿ ಜೋಡೆತ್ತಿನ ರೈತರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ಪ್ರಥಮ ಬಾರಿಗೆ ಜರುಗಿತು. ಆಧುನಿಕ ಯುಗದ ಹಲವು ದೈಹಿಕ ಹಾಗೂ ಮಾನಸಿಕ ಸಮಸ್ಯೆಗಳನ್ನು ಎದುರಿಸಲು ಸಮರ್ಥರನ್ನಾಗಿ ಮಾಡಬಲ್ಲ ಕೇವಲ ಹದಿನೈದು ನಿಮಿಷಗಳ ಸರಳವಾದ ಯೋಗ ಅಭ್ಯಾಸ ಇದಾಗಿದೆ. ಪ್ರತಿದಿನ ಈಶಾ ಕ್ರಿಯಾ ಅಭ್ಯಾಸ ಮಾಡಿದರೆ ಆರೋಗ್ಯ, ಕ್ರಿಯಾಶೀಲತೆ, ಅಭಿವೃದ್ಧಿ ಮತ್ತು ಸ್ವಾಸ್ಥ್ಯ ಲಭಿಸುವುದು. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪೂರ್ವಾಶ್ರಮದಲ್ಲಿ ಪ್ರತಿ ಸೋಮವಾರ ಸಾಯಂಕಾಲ ಏಳು ಗಂಟೆಗೆ ಸಾಮೂಹಿಕವಾಗಿ ಜನರು ಈಶಾ ಕ್ರಿಯಾ ಯೋಗ ಅಭ್ಯಾಸದಲ್ಲಿ ತೊಡಗಿಸಿಕೊಳ್ಳಲು ವ್ಯವಸ್ಥೆಯನ್ನು ಮಾಡಲಾಗಿದೆ. ಉಳಿದ ದಿನಗಳಂದು ಮನೆಯಲ್ಲಿ ಯೋಗ ಅಭ್ಯಾಸ ಮಾಡಬಹುದು. ಅದಕ್ಕಾಗಿ ಬಿಜ್ಜರಗಿ ಗ್ರಾಮದ ಆಸಕ್ತರು ಪ್ರತಿ ಸೋಮವಾರದಂದು ಸಾಯಂಕಾಲ ಏಳು ಗಂಟೆಗೆ ಜರುಗುವ ಈಶಾ ಕ್ರಿಯಾ ಯೋಗ ಅಭ್ಯಾಸದಲ್ಲಿ ಪಾಲ್ಗೊಳ್ಳಲು ಕೋರಲಾಗಿದೆ. ಎಲ್ಲರಿಗೂ ಆದರದ ಸ್ವಾಗತ.